ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಟಿ ramya ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡಿದಂತಹ ಒಂದು ವಿಚಾರ, ಅವಾಚ್ಯ ಪದಗಳನ್ನು ಬಳಕೆ ಮಾಡಿ ನಿಂದನೆ ಮಾಡಿದಂತಹ ಒಂದು ವಿಚಾರ, ಇದಕ್ಕೆ ಸಂಬಂಧಪಟ್ಟಂತೆ ನಟಿ ramya ಅವರು ಪ್ರಕರಣ ದಾಖಲು ಮಾಡಿದ್ದಾರೆ. ಈಗ ನಟಿ ramya ಅವರ ಒಂದು ಮಾತಿಗೆ, ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ sumalatha ಅವರು ಮಾತನಾಡಿದ್ದಾರೆ. ಕೇವಲ ನಟಿ ramya ಮಾತ್ರ ಅಲ್ಲ, ನನ್ನ ಮೇಲೂ ಕೂಡ ಈ ಟ್ರೋಲರ್ಸ್ಗಳ ಗ್ಯಾಂಗ್ ಏನಿದೆ ಇದು ಮುಗಿಬಿದ್ದಿತ್ತು ಅಂತ. ನೋಡಿ, ಮೊದಲೆಲ್ಲ ನಾವು ನೋಡ್ತಾ ಇದ್ವಿ, ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆರೋಪ ಪ್ರತ್ಯಾರೋಪ ಚರ್ಚೆಗಳು ಇರ್ತಿತ್ತು. ಆದರೆ ಈ ರೀತಿಯಾಗಿ ಟ್ರೋಲ್ ಮಾಡುವಂಥದ್ದು, ಬೈಗುಳ, ಅವಾಚ್ಯ ಪದಗಳನ್ನು ಬಳಕೆ ಮಾಡಿ ನಿಂದನೆ ಮಾಡಿದಂತಹ ಒಂದು ವಿಚಾರ, ಇದಕ್ಕೆ ಸಂಬಂಧಪಟ್ಟಂತೆ ನಟಿ ramya ಅವರು ಪ್ರಕರಣ ದಾಖಲು ಮಾಡಿದ್ದಾರೆ. ಈಗ ನಟಿ ramya ಅವರ ಒಂದು ಮಾತಿಗೆ, ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ sumalatha ಅವರು ಮಾತನಾಡಿದ್ದಾರೆ. ಕೇವಲ ನಟಿ ramya ಮಾತ್ರ ಅಲ್ಲ, ನನ್ನ ಮೇಲೂ ಕೂಡ ಈ ಟ್ರೋಲರ್ಸ್ಗಳ ಗ್ಯಾಂಗ್ ಏನಿದೆ ಇದು ಮುಗಿಬಿದ್ದಿತ್ತು ಅಂತ. ನೋಡಿ, ಮೊದಲೆಲ್ಲ ನಾವು ನೋಡ್ತಾ ಇದ್ವಿ, ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆರೋಪ ಪ್ರತ್ಯಾರೋಪ ಚರ್ಚೆಗಳು ಇರ್ತಿತ್ತು. ಆದರೆ ಈ ರೀತಿಯಾಗಿ ಟ್ರೋಲ್ ಮಾಡುವಂಥದ್ದು, ಬೈಗುಳ.